ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ Geeta Ninganagoud. Welcome to Geeta Ninganagoud YouTube channel. So ಇವತ್ತಿನ ಶುಭೋದಯದ ನುಡಿಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತಾ ಇದ್ದೀನಿ. ಇವತ್ತಿನ ಒಂದು ಶುಭೋದಯದ ನುಡಿ ಸ್ವಾರ್ಥ ಅಂತಕ್ಕಂಥದ್ದು. ಹಾಗಾದ್ರೆ ನಮ್ಮಲ್ಲಿ ಸ್ವಾರ್ಥವನ್ನು ಇಟ್ಕೊಂಡು ಬೇರೆಯವ್ರ ಜೊತೆಗೆ ಸಂಬಂಧವನ್ನು ಬೆಳೆಸಿದಾಗ, ಸ್ನೇಹವನ್ನು ಬೆಳೆಸಿದಾಗ ಏನಾಗ್ತೈತೆ ಅಂತ ಹೇಳಿದ್ರೆ, ಆ ಒಂದು ಸ್ನೇಹ ಸಂಬಂಧ ಏನಾಗಿರಂಗಿಲ್ಲ, ಶಾಶ್ವತವಾಗಿರೋದಿಲ್ಲ. ಯಾವುದೇ ಅತಿ ಆಮಿಷ ಆಸೆ ಇಲ್ಲದೇನೆ ನಿಸ್ವಾರ್ಥ ಸೇವೆಯಿಂದ ನಾವು ಅವ್ರ ಜೊತೆಗೆ ಸಂಬಂಧವನ್ನು ಬೆಳೆಸ್ಕೊಂಡ್ರೆ, ಇಲ್ಲಿ ಸ್ನೇಹವನ್ನು ಬೆಳೆಸ್ಕೊಂಡ್ರೆ ಅಂತಹ ಒಂದು ಸ್ನೇಹ ಮಾತ್ರ ಏನಾಗಿರ್ತೈತೆ ಅಂದರೆ ಶಾಶ್ವತವಾಗಿ ಉಳಿತಕ್ಕಂಥದ್ದು. ಆದರೆ ಇವತ್ತಿನ ಒಂದು ದಿನಮಾನದಲ್ಲಿ ಏನಾಗೈತೆ ಅಂತ ಹೇಳಿದ್ರೆ, ಈ ಸ್ನೇಹ ಮತ್ತು ಸಂಬಂಧ ಅಂತಕ್ಕಂಥದ್ದು ಏನಾಗೈತೆ ಅಂತಂದ್ರೆ ವ್ಯಾವಹಾರಿಕವಾಗಿರ್ತಕ್ಕಂಥದ್ದು. ಸೊ ಇಲ್ಲಿ ನೋಡ್ರಿ, ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಸಂಬಂಧವನ್ನು ನಮ್ಮ ಜೊತೆಗೆ ಬೆಳೆಸ್ಕೋಬೇಕಾದ್ರೆ, ಸ್ನೇಹವನ್ನು ಬೆಳೆಸ್ಕೋಬೇಕಾದ್ರೆ ವ್ಯಕ್ತಿಗಳು ಏನು ಮಾಡ್ತಾರ ಅಂತ ಹೇಳಿದ್ರೆ ತಮ್ಮ ಒಂದು ಲೆಕ್ಕಾಚಾರದ ರೀತಿಯಲ್ಲಿ ನಮ್ಮನ್ನು ಬಳಸ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ. ಸೊ ನಮಗದು ಅರ್ಥ ಆಗೋದಿಲ್ಲ. ಯಾಕಂತಂದ್ರೆ ನಾವೇನು ಮಾಡಿರ್ತೀವಿ ಅಂತಂದ್ರೆ ಏಕಭಾವನೆಯಿಂದ ಆ ವ್ಯಕ್ತಿಗಳನ್ನು ನಂಬಿಟ್ಟಿರ್ತೇವೆ. ಸೊ ಅದಕ್ಕಾಗಿ ನೋಡ್ರಿ, ಲಾಭವಿಲ್ಲದೆ ಯಾವ ಕೆಲಸಗಳನ್ನು ಯಾರೂ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ. ಬಟ್ ಏನು ಅಂತಂದ್ರೆ ಕೆಲವೊಂದಿಷ್ಟು ವ್ಯಕ್ತಿಗಳು ಮಾತ್ರ ಸ್ವಾರ್ಥಿಗಳಾಗಿದ್ದಾಗ ಮಾತ್ರ ಇಂಥ ಕೆಲಸಗಳನ್ನು ಮಾಡಲಿಕ್ಕೆ ಈ ಒಂದು ವಾಕ್ಯ ಅವರಿಗೆ ಎಕ್ಸಾಕ್ಟಾಗಿ ಸೂಟ್ ಆಗಲಿಕ್ಕೆ ಸಾಧ್ಯ ಆಗ್ತೈತಿ. ಬಟ್ ಕೆಲವೊಂದಿಷ್ಟು ವ್ಯಕ್ತಿಗಳೇನಾಗಿರ್ತಾರೆ ಅಂದ್ರೆ ನಿಸ್ವಾರ್ಥ ಸೇವೆಗಳಾಗಿರ್ತಾರೆ, ನಿಸ್ವಾರ್ಥಿಗಳಾಗಿರ್ತಾರೆ, ನಿಸ್ವಾರ್ಥದಿಂದ ಸ್ನೇಹವನ್ನು ಗೆಲ್ತಾರೆ, ಸಂಬಂಧವನ್ನು ಗೆಲ್ತಾರೆ. ನೋಡ್ರಿ, ಯಾರೋ ಅಪರಿಚಿತ ವ್ಯಕ್ತಿಗಳು ನಮಗೆ ಗೊತ್ತೇ ಇರೋದಿಲ್ಲ, ತುಂಬ ಚೆನ್ನಾಗಿ ಮಾತಾಡ್ತಾರೆ, ಮನಸ್ಸಿಗೆ ಇಷ್ಟವಾಗಿರ್ತಕ್ಕಂಥ ಮಾತುಗಳನ್ನು ಆಡ್ತಾರೆ. ಅವರ ಜೊತೆ ನಮ್ಮ ಜೊತೆ ಯಾವುದೇ ಒಂದು ರೀತಿಯ ವ್ಯಾವಹಾರಿಕ ಸಂಬಂಧ ಇರೋದಿಲ್ಲ, ಆದರೂ ಸಹಿತ ತುಂಬ ಚೆನ್ನಾಗಿ ಮಾತಾಡ್ತಿರ್ತಾರೆ. ಸೊ ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥದ್ದು ಇದೇ ಮಾತ್ರ, ಕೊನೆ ತನಕ ಉಳಿತಕ್ಕಂಥದ್ದು ಇದೇ ಒಂದು ವಿಷಯ ಮಾತ್ರ ಹೊರತು ನಮ್ಮ ವ್ಯಾವಹಾರಿಕ ಸಂಬಂಧ, ವ್ಯಾವಹಾರಿಕ ದೃಷ್ಟಿಕೋನ ಇವೆಲ್ಲವೂ ಏನಪ್ಪ ಅಂದ್ರೆ ಅಶಾಶ್ವತವಾಗಿರ್ತಕ್ಕಂಥವು. ಹಾಗಾದ್ರೆ ಯಾರಲ್ಲಿ ಇವು ಬೆಂಬಿಡದೆ ನಮ್ಮನ್ನು ಕಾಡ್ತವು, ಯಾರಲ್ಲಿ ಇಂತಹ ಒಂದು ಗುಣಗಳು ಕಂಡು ಬರ್ತಾವೆ ಅಂತ ಹೇಳಿದ್ರೆ, ಯಾವ ವ್ಯಕ್ತಿ ತನ್ನ ಸ್ವಾರ್ಥಪರ ಒಂದು ಉದ್ದೇಶಕ್ಕಾಗಿ ಬೇರೆಯವ್ರ ಜೊತೆಗೆ ಸ್ನೇಹವನ್ನು ಬೆಳೆಸ್ಕೊಂಡಿರ್ತಾನ, ಬಾಂಧವ್ಯವನ್ನು ಹೊಂದಿರ್ತಾನ, ಸಂಬಂಧವನ್ನು ಇಟ್ಕೋತಾನ ಅಂಥ ವ್ಯಕ್ತಿಗಳು ಏನು ಮಾಡ್ತಾರಂದ್ರೆ, ನಂಬಿರ್ತಕ್ಕಂತಹ ವ್ಯಕ್ತಿಗಳು ಏನಾದರೂ ತಪ್ಪನ್ನು ಎತ್ತಿ ಹಿಡಿದಾಗ ತಮ್ಮ ಒಂದು ತಪ್ಪಿನ ಅರಿವನ್ನು ಮಾಡಿಸ್ತಕ್ಕಂಥ ಸಂದರ್ಭದಲ್ಲಿ ಆ ಒಂದು ವ್ಯಕ್ತಿಗೆ, ಸ್ವಾರ್ಥ ಪರ ವ್ಯಕ್ತಿಗೆ ಏನಾಗ್ತದೆ ಅಂತ ಹೇಳಿದ್ರೆ ಇಲ್ಲಿ ಬಹಳ ಕಿರಿಕಿರಿ ಉಂಟಾಗ್ತಕ್ಕಂಥದ್ದು. ಆವಾಗ ಆ ವ್ಯಕ್ತಿ ಆ ಪಾಪ ನಂಬಿರ್ತಕ್ಕಂಥ ವ್ಯಕ್ತಿಯನ್ನು ಏನು ಮಾಡಲಿಕ್ಕೂ ಸಹಿತ ಏನು ಮಾಡಂಗಿಲ್ಲ, ಅವರು ಹಿಂಜರಿಕೆಯನ್ನು ಹೊಂದೋದಿಲ್ಲ. ಸೊ ಅದಕ್ಕಾಗಿ ಸ್ವಾರ್ಥ ಇರ್ತಕ್ಕಂತಹ ವ್ಯಕ್ತಿ ಜೀವನದಲ್ಲಿ ಯಾವಾಗಲೂ ಏನಾಗಂಗಿಲ್ಲ ಅಂತ ಹೇಳಿದ್ರೆ ಒಳ್ಳೆಯದನ್ನು ಬಯಸೋದಿಲ್ಲ, ತನಗೂ ಒಳ್ಳೆಯದನ್ನು ಮಾಡ್ಕೊಳ್ಳೋದಿಲ್ಲ, ಜನರಿಗೂ ಸಹಿತ ಒಳ್ಳೆಯದನ್ನು ಮಾಡೋದಿಲ್ಲ. ಅದಕ್ಕಾಗಿ ನಾವು ಸಮಾಜದಲ್ಲಿ ಬದುಕಬೇಕಾದ್ರೆ ಏನು ಮಾಡಬೇಕು ಅಂತ ಹೇಳಿದ್ರೆ ಯಾವುದೇ ಒಂದು ಸ್ವಾರ್ಥವನ್ನು ಇಟ್ಕೋಬಾರ್ದು. ನಿಸ್ವಾರ್ಥ ಸೇವೆಯಿಂದ ಸೇವೆಯನ್ನು ಮಾಡಿದಾಗ ಮಾತ್ರ ಏನಾಗ್ತೈತಿ ಅಂತಂದ್ರೆ ಯಾವುದೇ ಒಂದು ಕೆಲಸಗಳು ಸಿದ್ಧಿ ಆಗ್ತಾವು. ನೋಡ್ರಿ, ನಿಸ್ವಾರ್ಥ ಸೇವೆ ಮನೋಭಾವ ಇರ್ತಕ್ಕಂಥ ವ್ಯಕ್ತಿಗಳು ಏನಾಗ್ಯಾರ ಅಂದರೆ ಇವತ್ತಿನ ಒಂದು ದಿನಮಾನದಲ್ಲಿ ಅಜರಾಮರವಾಗ್ಯಾರ. ಸೊ ನಾವು ಸಾಕಷ್ಟು ವ್ಯಕ್ತಿಗಳನ್ನು ನೋಡ್ತೇವೆ. ಮದರ್ ತೆರೇಸಾ ಆಗಿರ್ಬೋದು, ಯಾವುದೇ ಆಸೆ ಆಮಿಷ ಇಲ್ಲದೆ ನೋಡ್ರಿ, ಯಾವುದೇ ಒಂದು ಡಿಮ್ಯಾಂಡ್ಸ್ ಇಲ್ಲದೆ ಏನು ಮಾಡಿದ್ಲು, ಸಾವಿರಾರು ಒಂದು ಸೋಲ್ಜರ್ಸಿಗೆ ಏನು ಮಾಡಿದ್ಲಕ್ಕಿ ಇಲ್ಲಿ ಆರೋಗ್ಯಕ್ಕೆ ಪ್ರಥಮ ಚಿಕಿತ್ಸೆಯನ್ನು ನೀಡಿದರು. ಸೊ ಈ ರೀತಿ ಸಾಕಷ್ಟು ವ್ಯಕ್ತಿಗಳ ಒಂದು ಉದಾಹರಣೆಗಳನ್ನು ನಾವು ನೋಡ್ತೀವಿ. ಆದರೂ ಸಹಿತ ಈ ಒಂದು ಏನಪ್ಪ ಅಂತಂದ್ರೆ ದಿಗ್ಭ್ರಾಂತಿಯಾಗಿರ್ತಕ್ಕಂತಹ ಲೈಫ್ ಒಳಗೆ, ಅಂದ್ರೆ ಈ ಒಂದು ಕನಸಿನ ಲೈಫ್ ಒಳಗೆ ನೋಡ್ರಿ, ನಿಜವಾಗಿರ್ತಕ್ಕಂಥದ್ದು ಕನಸು ಅಂತಕ್ಕಂಥ ಜೀವನನೇ ಕನಸಾಗಿರ್ತೈತಿ. ಸೊ ಇಂಥ ಕನಸಿನ ಜೀವನದೊಳಗೆ ಏನು ಮಾಡ್ತೇವೆ, ನಮ್ಮ ಒಂದು ಸ್ವಾರ್ಥಪರ ಮನೋಭಾವದಿಂದ, ಸ್ವಾರ್ಥಪರ ಚಿಂತನೆಯಿಂದ ನಾವೇನು ಮಾಡ್ತೇವೆ ಅಂದರೆ ನಮ್ಮನ್ನು ನಾವು ಆ ಒಂದು ಕೆಟ್ಟ ಯೋಚನೆಗಳಿಗೆ ಏನು ಮಾಡ್ತೇವೆ ಅಂದರೆ ತಳ್ಕೊಂಡ್ಬಿಡ್ತೇವೆ, ನಾವು ಅದಕ್ಕೆ ಒಳಗಾಗ್ತೇವೆ. ನೋಡ್ರಿ, ನಮ್ಮ ಒಂದು ಮಾನಸಿಕ ಚಿಂತನೆ, ನಮ್ಮ ಒಂದು ದೃಷ್ಟಿಕೋನ, ಕೆಟ್ಟ ಯೋಚನೆಗಳನ್ನು, ಆಮೇಲೆ ಯಾವ ವ್ಯಕ್ತಿಗೆ ನಾವು ದ್ರೋಹವನ್ನು ಬಗೆದಿದ್ದೇವೆ ಅಂತಕ್ಕಂಥ ಒಂದು ಏನಪ್ಪ ಸುಸಜ್ಜಿತವಾಗಿರ್ತಕ್ಕಂಥ ಯೋಚನೆಗಳನ್ನು ನಮ್ಮ ಮನಸ್ಸಿನಲ್ಲಿ ಹಾಕ್ಕೊಂಡ್ವಿ ಅಂತ ಹೇಳಿದ್ರೆ ಆ ಒಂದು ಬುನಾದಿ ಯಾರಿಗೆ ಏನಾಕೈತಿ, ಬಿಲ್ಡ್ ಆಗ್ತೈತಿ ಅಂತ ಹೇಳಿದ್ರೆ ಯಾವ ವ್ಯಕ್ತಿ ಆ ಒಂದು ಬುನಾದಿಯನ್ನು ಕಟ್ಟಿರ್ತಾನಲ್ಲ ಅದೇ ವ್ಯಕ್ತಿಗೆ ಅದು ಏನಾಗ್ತೈತಿ ಅಂತಂದ್ರೆ ತಿರುಗುಬಾಣ ಆಗ್ತಕ್ಕಂಥದ್ದು. ಸೊ ಅದಕ್ಕಾಗಿ ಜೀವನದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನ, ನೀನೇನು ಕೊಡ್ತೀಯೋ ಅದು ನಿನಗೆ 10ರಷ್ಟು ವಾಪಸ್ ಸಿಗ್ತೈತಿ ಅಂತ ಹೇಳಿದರು. ಅದಕ್ಕಾಗಿ ಆ ಒಂದು ಮಾತುಗಳು ನೋಡ್ರಿ, ಕೃಷ್ಣ ಪರಮಾತ್ಮನ ಮಾತುಗಳನ್ನು ನಾವು ಓದ್ತೇವೆ, ಬಟ್ ಜೀವನದಲ್ಲಿ ಅಳವಡಿಸ್ಕೊಳ್ಳಿಕ್ಕೆ ಭಾಳ ಕಷ್ಟ. ಯಾಕಂದ್ರೆ ನುಡಿದಂತೆ ನಡೆದವ ಏನಾಗ್ತಾನ ಅಂತಂದ್ರೆ ಸತ್ಯ ಹರಿಶ್ಚಂದ್ರ ಆದ್ನಂತ. ಸತ್ಯ ಹರಿಶ್ಚಂದ್ರ ಸತ್ಯವನ್ನು ಹೇಳೋದಕ್ಕೆ ಎಲ್ಲಿ ಹೋದಂತ ಆ ಒಂದು ಸ್ಮಶಾನಕ್ಕೆ ಹೋಗಿ ಏನು ಮಾಡಿದ ಅಂದ್ರೆ ತನ್ನ ಜೀವನವನ್ನು ಕಳ್ಕೊಂಡ. ನೋಡ್ರಿ, ಆ ಅಗಾಧವಾಗಿರ್ತಕ್ಕಂತಹ, ವೈಭವಪೂರಿತವಾಗಿರ್ತಕ್ಕಂಥ, ವೈಭವಯುತವಾಗಿರ್ತಕ್ಕಂಥ ಜೀವನ ನಡೆಸಬೇಕಾಗಿರ್ತಕ್ಕಂಥ ಸತ್ಯ ಹರಿಶ್ಚಂದ್ರ ಏನು ಮಾಡಿದ ಅಂದ್ರೆ ಸತ್ಯವನ್ನು ಹೇಳಿ ಏನು ಮಾಡಿದ, ಸ್ಮಶಾನಕ್ಕೆ ಹೋದ. ಅದಕ್ಕಾಗಿ ನೋಡ್ರಿ, ಸ್ವಾರ್ಥಪರ ಚಿಂತನೆಯಿಂದ ನಾವು ಬೇರೆಯವ್ರ ಮೇಲೆ, ಬೇರೆಯವರ ಒಂದು ವ್ಯಕ್ತಿತ್ವಕ್ಕೆ ಕುಂದನ್ನು ತೊಗೊಂಡು ಬಂದಾಗ ಏನಾಕೈತಿ ಅಂತ ಹೇಳಿದ್ರೆ ಆ ಸ್ವಾರ್ಥ ಅಂತಕ್ಕಂಥದ್ದು ನಮ್ಮನ್ನು, ನಮ್ಮ ವ್ಯಕ್ತಿತ್ವವನ್ನು ಹಾಳು ಮಾಡ್ತತೆ ವಿನಃ ಬೇರೆಯವರ ವ್ಯಕ್ತಿತ್ವವನ್ನು ಎಂದೂ ಹಾಳು ಮಾಡಲಿಕ್ಕೆ ಚಾನ್ಸ್ ಇಲ್ಲ. ಅದಕ್ಕಾಗಿ ನಾವೇನು ಮಾಡಬೇಕು, ಸಮಾಜದಲ್ಲಿ ಬದುಕ್ತಕ್ಕಂಥವ್ರು ಏನು ಮಾಡಬೇಕು ಅಂತಂದ್ರೆ ಏನೇ ಕೆಲಸ ಕಾರ್ಯಗಳಿದ್ರೂ ಸಹಿತ ಯಾರಿಂದ ಏನೂ ಅಪೇಕ್ಷೆ ಬೇಡ, ಯಾರಿಂದನೂ ಏನೂ ಅಪೇಕ್ಷೆ ಇಲ್ಲದೆ ಏನು ಮಾಡಬೇಕು, ನಾವು ಇಲ್ಲಿ ಸ್ನೇಹವನ್ನು, ಬಾಂಧವ್ಯವನ್ನು, ಸಂಬಂಧವನ್ನು ಹೊಂದಬೇಕು. ಅಂದಾಗ ಮಾತ್ರ ಮನಸ್ಸಿಗೆ ನೋವಾಗೋದಿಲ್ಲ. ಫಸ್ಟ್ ಆಫ್ ಆಲ್ ಏನಾಗ್ತೈತಿ, ಮನಸ್ಸಿಗೆ ನೋವಾಗೋದಿಲ್ಲ. ನೋವು ಯಾವಾಗ ಆಗ್ತೈತಿ? ಆಸೆ ಇದ್ದಾಗ. ಆಸೆ ಇದ್ದ ಮನುಷ್ಯನಿಗೆ ಮಾತ್ರ ನೋವು ಆಗ್ತೈತಿ, ಆಸೆ ಇಲ್ಲದ ಮನುಷ್ಯನಿಗೆ ಯಾವತ್ತೂ ನೋವಾಗ್ಲಿಕ್ಕೆ ಸಾಧ್ಯನೇ ಇಲ್ಲ. ನೋಡ್ರಿ, ಬುದ್ಧನ ಒಂದು ಮಾತನ್ನ ನೀವು ಯಾವಾಗಲೂ ನೆನಪಿಟ್ಕೋಬೇಕಾಗ್ತೈತಿ. ನಾವು ಸಹಿತ ಕಾಲೇಜಲ್ಲಿ, ಶಾಲೆಯಲ್ಲಿ ಓದಿರ್ತಕ್ಕಂಥದ್ದು, ಆಸೆಯೇ ದುಃಖಕ್ಕೆ ಮೂಲ ಕಾರಣ. ನೋಡ್ರಿ, ಬುದ್ಧ ನಿಮಗೆ ಕಾಣ್ತಿರ್ಬೋದು ಎಲ್ಲರೂ. ಸೊ ನನ್ನ ಪೆಟ್ ಬುದ್ಧ. ಸೊ ಅದಕ್ಕಾಗಿ ಬುದ್ಧನ ಒಂದು ಅನುಯಾಯಿ ನಾನು ಸಹಿತ. ಅದಕ್ಕಾಗಿ ನಿಮ್ಗೆಲ್ರಿಗೂ ಹೇಳ್ತಾ ಇದ್ದೀನಿ, ಆಸೆಯನ್ನು ಏನು ಮಾಡಬೇಕು, ಇಟ್ಕೋಬೇಕು. ನೋಡ್ರಿ, ತಕ್ಕ ಮಟ್ಟಿಗೆ ಆಸೆಯನ್ನು ಇಟ್ಕೊಂಡಾಗ ಜೀವನಕ್ಕೆ ಪೆಟ್ಟನ್ನು ಕೊಡೋದಿಲ್ಲ. ಅತಿಯಾಗಿರ್ತಕ್ಕಂಥ ಆಸೆಯನ್ನು ನಾವು ಹೊಂದಾಗ ಆ ಒಂದು ಆಸೆ ಅಂತಕ್ಕಂಥದ್ದು ಜೀವನಕ್ಕೆ ಪೆಟ್ಟು ಕೊಡ್ತೈತಿ. ಸೊ ನಮ್ಮ ಒಂದು ಕೆಲಸ ಕಾರ್ಯಗಳು ನಮ್ಮ ಯೋಚನೆಗೆ ತಕ್ಕಂತೆ ಆಗದೇ ಹೋದಾಗ ಅಥವಾ ನಂಬಿರ್ತಕ್ಕಂತಹ ವ್ಯಕ್ತಿ ನಮ್ಮ ಮಾತುಗಳನ್ನು ಕೇಳದೆ ಹೋದಾಗ ಆ ವ್ಯಕ್ತಿಯನ್ನು ಹಿಂಸಿಸೋದು ಬಿಟ್ಟು ಏನು ಮಾಡಬೇಕು ಅಂತ ಹೇಳಿದ್ರೆ ಅಲ್ಲಿ ತನ್ನ ಒಂದು ನಿಸ್ವಾರ್ಥ ಸೇವೆಯನ್ನು ಅಲ್ಲಿ ಬಳಸಬೇಕಾಗ್ತೈತಿ. ಸೊ ಅದಕ್ಕಾಗಿ ಎಲ್ಲರೂ ಸಹಿತ ನಿಮ್ಮ ಯೋಚನೆಗಳನ್ನು, ನಿಮ್ಮ ಗುರಿಗಳನ್ನು ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ರಿ, ನಿಸ್ವಾರ್ಥಿಗಳಾಗ್ರಿ, ನಿಸ್ವಾರ್ಥ ಸೇವೆಯನ್ನು ಹೊಂದ್ರಿ ಅಂತ ಹೇಳ್ತಾ ಮತ್ತೊಂದು ಶುಭೋದಯದ ನುಡಿಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೇನೆ. ಅಲ್ಲಿವರೆಗೂ ನಮಸ್ತೆ.